ಹಳೆಯ ಕಾಲದ ಸಾಂಪ್ರದಾಯಿಕವಾದ ಅಷ್ಟೇ ರುಚಿ ರುಚಿಯಾದ ಜೀರಿಗೆ ಮೆಣಸು ಚಿತ್ರಾನ್ನ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ತುಂಬ ರುಚಿ ರುಚಿಯಾಗಿರುತ್ತೆ. ಈಗ ಮಳೆಗಾಲ ಇರೋದ್ರಿಂದ ಈ ಥರ ರೆಸಿಪಿಗಳನ್ನು ಮಾಡಿಕೊಟ್ರೆ ಲಂಚ್ ಬಾಕ್ಸ್ಗೂ ತುಂಬ ಚೆನ್ನಾಗಿರುತ್ತೆ. ಶೀತ ಎಲ್ಲ ಇದ್ದಾಗ ತುಂಬ ಒಳ್ಳೆಯದಾಗುತ್ತೆ. ಇದು ಮಾಡೋದು ಅಷ್ಟೇ ಸುಲಭ. ಮೊದಲಿಗೆ ಜೀರಿಗೆ ಒಂದು ಟೀ ಸ್ಪೂನಷ್ಟು ಜೀರಿಗೆನ ಹುರ್ಕೊಳ್ತಾ ಇದ್ದೀನಿ. ಡ್ರೈ ರೋಸ್ಟ್ ಮಾಡಬೇಕು, ಎಣ್ಣೆ ಏನು ಹಾಕಿ ಹುರಿಯೋದು ಬೇಕಿಲ್ಲ. ಜೀರಿಗೆ ಹುರಿದಿದ್ದಾಯಿತು. ಈಗ ಇದನ್ನು ತೆಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಅರ್ಧ ಟೀ ಸ್ಪೂನಷ್ಟು ಮೆಂತ್ಯ ಹಾಕ್ತಾಯಿದ್ದೀನಿ. ಒಂದು ಟೀ ಸ್ಪೂನಷ್ಟು ಜೀರಿಗೆ ಹಾಕಿದ್ದೆ, ಅರ್ಧ ಟೀ ಸ್ಪೂನಷ್ಟು ಮೆಂತ್ಯ ಮತ್ತು ಅರ್ಧ ಟೀ ಸ್ಪೂನಷ್ಟು ಕಾಳುಮೆಣಸು. ಇದನ್ನು ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಬೋದು, ಇಲ್ಲ ಕುಟ್ಕೊಂಡು ರೆಡಿ ಮಾಡ್ಕೊಳ್ಬೋದು. ತುಂಬ ನುಣ್ಣಗೆ ಏನು ಮಾಡಬೇಕಾಗಿಲ್ಲ, ತರಿ ತರಿಯಾಗಿದ್ದರೆ ಸಾಕು, ಪುಡಿ ಮಾಡ್ಕೊಳ್ಬೇಕು. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಎಣ್ಣೆ ಹಾಕ್ತಾಯಿದ್ದೀನಿ ಬಾಣಲೆಯಲ್ಲಿ. ಸಾಸಿವೆ, ಮಿಕ್ಸ್ ಮಾಡಿಟ್ಕೊಂಡಿರೋ ಉದ್ದಿನಬೇಳೆ, ಕಡಲೆಬೇಳೆ ಎರಡು ಒಂದೊಂದು ಟೀ ಸ್ಪೂನಷ್ಟು ತೊಗೊಂಡಿದ್ದೆ. ಕರಿಬೇವಿನ ಸೊಪ್ಪು, ಉದ್ದಿನಬೇಳೆ ಕಡಲೆಬೇಳೆ ಎರಡು ಕಲರ್ ಚೇಂಜ್ ಆಗಬೇಕು. ಬ್ರೌನ್ ಕಲರ್ಗೆ ಬಂದ ಮೇಲೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಬ್ರೌನ್ ಕಲರಿಗೆ ತಿರುಗ್ಕೊಂಡಿದೆ ಉದ್ದಿನಬೇಳೆ ಕಡಲೆಬೇಳೆ ಎಲ್ಲ. ಈಗ ಹಸಿಮೆಣಸಿನ್ಕಾಯಿ ಉದ್ದುದ್ದಕ್ಕೆ ಹಚ್ಚಿಟ್ಕೊಂಡಿರೋದು ಒಂದು ಎಂಟು ಎಂಟರಿಂದ ಹತ್ತು ಹಸಿಮೆಣಸಿನ್ಕಾಯಿನ ಹಾಕಿದ್ದೀನಿ. ಈರುಳ್ಳಿ ಎರಡು ಮೀಡಿಯಮ್ ಸೈಜಿನ ಈರುಳ್ಳಿ ಹಾಕಿದ್ದೀನಿ. ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಒಂದು ಹತ್ತು ಎಸಳು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ. ಇದು ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ, ರುಚಿ ಕೂಡ ಚೆನ್ನಾಗಾಗುತ್ತೆ. ಆದರೆ ಬೆಳ್ಳುಳ್ಳಿ ತಿಂದೇ ಇರೋರು ಇದನ್ನು ಸ್ಕಿಪ್ ಮಾಡಬಹುದು. ಇದರ ಜಾಗದಲ್ಲಿ ಹಿಂಗು ಬೇಕಾದರೆ ಹಾಕ್ಕೊಳ್ಬೋದು. ಮಳೆಗಾಲದಲ್ಲಿ ಸಾಧ್ಯವಾದಷ್ಟು ಜೀರಿಗೆ, ಬೆಳ್ಳುಳ್ಳಿ ಈ ಥರ ಐಟಮ್ಸ್ನ, ಮೆಣಸು ಇದನ್ನೆಲ್ಲ ಜಾಸ್ತಿ ಬಳಸಬೇಕು. ಅರಿಶಿನ ಅರಿಶಿನನೂ ಅಷ್ಟೇ ಹೆಚ್ಚಾಗಿ ಬಳಸಬೇಕು. ಎಲ್ಲ ಅಡುಗೆಗಳಲ್ಲೂ ಸಾಧ್ಯವಾದಷ್ಟು ಈ ಸಾಮಗ್ರಿಗಳನ್ನ ಬಳಸಿದ್ರೆ ಆರೋಗ್ಯ ಚೆನ್ನಾಗಿರುತ್ತೆ, ಬೇಗ ಕೋಲ್ಡ್ ಆಗಲ್ಲ.
ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಬಾಡ್ತಾ ಇದೆ. ಈ ಸ್ಟೇಜಲ್ಲಿ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಅರ್ಧ ಟೀ ಸ್ಪೂನಷ್ಟು. ಪುಡಿ ಮಾಡಿಟ್ಕೊಂಡಿದ್ದಿದ್ದು ಮೆಂತ್ಯ, ಜೀರಿಗೆ, ಮೆಣಸು ಪೌಡ್ರು ಇಷ್ಟು ತರಿತರಿಯಾಗಿ ಮಾಡ್ಕೊಂಡಿದ್ದೀನಿ. ಎರಡು ಟೀ ಸ್ಪೂನಷ್ಟು ಹಾಕಿದೆ. ಉಪ್ಪು ಒಂದೂವರೆ ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಮತ್ತು ಹುಣಸೆ ರಸ ಒಂದು ಮೂರು ಟೇಬಲ್ ಸ್ಪೂನಷ್ಟು ಹುಣಸೆ ರಸ ಇಲ್ಲಿ ಹಾಕಿದ್ದೀನಿ. ಹುಣಸೆ ರಸ ಎಲ್ಲ ಹಿಂಗದ ಮೇಲೆ ಸ್ಟವ್ ಆಫ್ ಮಾಡಿಬಿಡೋಣ. ಗೊಜ್ಜು ರೆಡಿ ಆಗುತ್ತೆ. ಗೊಜ್ಜು ರೆಡಿ ಆಯಿತು ನೋಡಿ, ಎಣ್ಣೆ ಬಿಡ್ತಾಯಿದೆ. ಹುಣಸೆ ರಸನೆಲ್ಲ ಹೀರ್ಕೊಳ್ತು ಒಗ್ಗರಣೆ. ಈಗ ಎಣ್ಣೆ ಬಿಡ್ತಾಯಿದೆ ಅಂದರೆ ಇದಾಯಿತು ಅಂತ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಮತ್ತು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಿದ್ಮೇಲೆ ಇದಕ್ಕೆ ಅನ್ನ ಹಾಕಿ ಕಲಿಸ್ತೀನಿ. ಸ್ವಲ್ಪ ಗೊಜ್ಜನ್ನ ತೆಗೆದಿಟ್ಕೊಳ್ಬೋದು. ಈ ಗೊಜ್ಜು ತಿಂಗಳವರೆಗೂ ಇಟ್ಕೊಳ್ಬೋದು ಫ್ರಿಜ್ಜಲ್ಲಿ, ಬೇಕಾದಾಗ ಅನ್ನ ಮಾಡ್ಕೊಂಡು ಕಲಿಸ್ಕೊಳ್ಬೋದು. ಈಗ ಎಷ್ಟು ಬೇಕೋ ಅಷ್ಟು ಕಲಿಸ್ತೀನಿ ನಾನು. ಸ್ವಲ್ಪ ಗೊಜ್ಜನ್ನ ತೆಗೆದಿಟ್ಕೊಂಡು ಇಷ್ಟು ಗೊಜ್ಜನ್ನ ತೆಗೆದಿಟ್ಕೊಂಡಿದ್ದೀನಿ. ಉಳಿದಿದ್ದಕ್ಕೆ ಅನ್ನ ಹಾಕಿ ಕಲಿಸ್ತಾ ಇದ್ದೀನಿ. ಅನ್ನ ಮೊದಲೇ ಮಾಡಿ ತಣ್ಣಗಾಗೋದಕ್ಕೆ ಆರ ಹಾಕಿದ್ದೆ ಒಂದು ಪ್ಲೇಟಲ್ಲಿ. ಇದು ಕಾಯಿ ತುರಿ ಬೇಕಂದರೆ ಹಾಕ್ಕೊಳ್ಬೋದು, ಆಪ್ಷನಲ್ಲು. ಅನ್ನ ಕಲಸಿದ ಮೇಲೆ ಮೇಲೆ ಕಾಯಿ ತುರಿ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಗೊಜ್ಜಲ್ಲಿ ಕಾಯಿ ತುರಿ ಸೇರಿಸೋದು ಬೇಡ. ಹುಣಸೆಹಣ್ಣು ಈಗಾಗಲೇ ಹಾಕಿರೋದ್ರಿಂದ ಇದಕ್ಕೆ ಮೇಲೆ ನಿಂಬೆ ರಸ ಹಾಕಬೇಕು ಅಂತೆಲ್ಲ ಏನಿಲ್ಲ. ಕಡಲೆಕಾಯಿ ಬೀಜನೂ ಅಷ್ಟೇ, ಮೊದಲೇ ಒಗ್ಗರಣೆ ಮೇಲೆ ಹಾಕ್ಬಿಟ್ರೆ ಮೆತ್ತಗಾಗುತ್ತೆ, ಗರಿ ಗರಿಯಾಗಿ ತಿನ್ನೋಕ್ಕೆ ಚೆನ್ನಾಗಿ ಸಿಗಲ್ಲ. ಹಾಗಾಗಿ ಸಪ್ರೇಟಾಗಿ ಹುರಿದಿಟ್ಕೊಂಡು ಇಲ್ಲ ಎಣ್ಣೆಯಲ್ಲಿ ಕರಿದಿಟ್ಕೊಂಡು ಯಾವುದು ಇಷ್ಟ ಆಗುತ್ತೋ ನಿಮ್ಮ ಚಾಯ್ಸು, ಆ ಥರ ಸಪ್ರೇಟಾಗಿ ಇಟ್ಕೊಂಡು ಅನ್ನ ಕಲಸಿದ ಮೇಲೆ ಮೇಲೆ ಹಾಕಿ ಸರ್ವ್ ಮಾಡಿದ್ರೆ ತುಂಬ ಕ್ರಿಸ್ಪಿಯಾಗಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಕಡಲೆಕಾಯಿ ಬೀಜ. ಅನ್ನ ಮಾಡ್ಕೊಳ್ಬೇಕಾದ್ರೆ ಒಂದು ಎರಡು ಸ್ಪೂನ್ ಎಣ್ಣೆ, ಒಂದು ಸ್ಪೂನ್ ಉಪ್ಪು ಹಾಕಿ ಮಾಡಿಕೊಂಡ್ರೆ ಉದುರುದ್ರಾಗ ಅನ್ನ ಚೆನ್ನಾಗಾಗುತ್ತೆ. ಚಿತ್ರಾನ್ನಕ್ಕಾಗಲಿ ಪುಳಿಯೋಗರೆ ಯಾವುದಕ್ಕೆ ಆಗಲಿ ಈ ಥರ ಮೆಥಡಲ್ಲಿ ಅನ್ನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಹಾಗೆ ಮಾಡಿದ್ದೆ, ಒಂದು ಎರಡು ಸ್ಪೂನ್ ಎಣ್ಣೆ ಮತ್ತು ಒಂದು ಸ್ಪೂನಷ್ಟು ಉಪ್ಪು ಹಾಕಿ ಅನ್ನ ಮಾಡ್ಕೊಂಡಿದ್ದೆ. ಬಿಡಿ ಬಿಡಿಯಾಗಿ ಚೆನ್ನಾಗಾಗುತ್ತೆ ಅನ್ನ. ಈಗ ಚಿತ್ರಾನ್ನ ರೆಡಿ ಆಯಿತು. ಮೇಲೆ ಈಗ ಕಡಲೆಕಾಯಿ ಬೀಜ ಹಾಕೋಣ.
ಕಾಯಿ ತುರಿನೂ ನಾನು ಅನ್ನ ಎಲ್ಲ ಕಲಸಿದ ಮೇಲೆ ಮೇಲೆ ಹಾಕಿ ಸರ್ವ್ ಮಾಡೋದು ಪ್ರಾಕ್ಟೀಸು. ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಬಿಸಿಲಿ ಕಾಯಿ ತುರಿ ಹಾಕಿದ್ರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ ಅನ್ನೋ ನಂಬಿಕೆ ತುಂಬ ಜನಕ್ಕಿದೆ. ಈ ಥರ ಹಸಿ ಕಾಯಿ ತುರಿ ಹಾಕ್ಕೊಂಡು ತಿನ್ನೋದ್ರಿಂದ ಗುಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ಹಾಗಾಗಿ ಒಳ್ಳೆಯದು ಇದು ಹೆಲ್ತ್ಗೆ. ಕಾರಣಾಂತರದಿಂದ ಹಿಂದಿನ ದಿವಸ ಮಾಡಿದ್ದನ್ನ ಉಳಿದೋಗಿರುತ್ತೆ. ನಾನು ಯೂಶ್ವಲಿ ಉಳಿದಿರೋ ಅನ್ನದಲ್ಲಿ ರೊಟ್ಟಿ ಮಾಡ್ತೀನಿ. ಕೆಲವು ಸಲ ಪುದೀನ ರೈಸು ಈ ಥರ ಬೇರೆ ಬೇರೆ ಐಟಮ್ಸ್ ಕೂಡ ಮಾಡ್ತೀನಿ, ಟೊಮೆಟೊ ರೈಸ್ ಎಲ್ಲ. ಈಗ ಅದೆಲ್ಲ ಸ್ವಲ್ಪ ಪ್ರೊಸೀಜರ್ ಜಾಸ್ತಿ ಅಲ್ವಾ, ಸಿಂಪಲ್ಲಾಗಿ ಏನಾದರೂ ಮಾಡ್ಕೊಳ್ಬೇಕು. ಕೆಲವು ಸಲ ಟೈಮ್ ಇರಲ್ಲ, ಪೇಷನ್ಸ್ ಇರಲ್ಲ ಅಂಥ ಟೈಮಲ್ಲಿ ಉಳ್ದು ಅನ್ನ ಉಳಿದಿದ್ದಾಗ ಏನಾದರೂ ಸಿಂಪಲ್ಲಾಗಿ ಮಾಡ್ಕೊಳ್ಬೇಕು, ಬೇಗ ಆಗಬೇಕು ಅಂತ ಆದಾಗ ಈ ಥರ ಒಗ್ಗರಣೆ ಅನ್ನ ಮಾಡ್ಕೊಳ್ಳಿ. ಐದೇ ನಿಮಿಷ ಸಾಕು. ಐದು ನಿಮಿಷದಲ್ಲಿ ಒಳ್ಳೆ ರುಚಿ ರುಚಿಯಾಗಿರೋ ಅನ್ನ ರೆಡಿಯಾಗುತ್ತೆ. ಇದು ತಿಂಡಿಗೆ, ಬೆಳಗಿನ ತಿಂಡಿಗೆ ಫಸ್ಟ್ ಕ್ಲಾಸ್ ಆಗಿರುತ್ತೆ. ನಾವು ಪುರಿ ಉಪ್ಪಿಟ್ಟು, ಅವಲಕ್ಕಿ ಉಪ್ಪಿಟ್ಟೆಲ್ಲ ಮಾಡ್ತೀವಲ್ಲ, ಆ ಥರ ಟೇಸ್ಟ್ ಇರುತ್ತೆ. ಬನ್ನಿ ಈಗ ಒಗ್ಗರಣೆ ಅನ್ನನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಒಂದು ಕಡಾಯಿನಲ್ಲಿ ಎಣ್ಣೆ ಹಾಕ್ಕೊಳ್ತೀನಿ. ಒಂದು ನಾಲ್ಕು ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ತೀನಿ. ಕಡಲೆಬೇಳೆ ಒಂದು ಟೀ ಸ್ಪೂನಷ್ಟು ಕಡಲೆಬೇಳೆ, ಒಂದು ಟೀ ಸ್ಪೂನಷ್ಟು ಉದ್ದಿನಬೇಳೆ. ಉದ್ದಿನಬೇಳೆ ಕಡಲೆಬೇಳೆ ಎರಡು ಸ್ವಲ್ಪ ರೋಸ್ಟ್ ಆದಮೇಲೆ ಉಳಿದಿದ್ದ ಐಟಮ್ಸ್ ಹಾಕಬೇಕು. ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಎರಡು ಮೀಡಿಯಮ್ ಸೈಜಿನ ಈರುಳ್ಳಿನ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ತುಂಬ ಸಣ್ಣ ಅಲ್ಲ, ಸ್ವಲ್ಪ ಮೀಡಿಯಮ್ ಆಗಿ ಹಚ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಒಂದು ಎಂಟು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಉದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಟೊಮೆಟೊ, ಮೀಡಿಯಮ್ ಸೈಜಿನ ಟೊಮೆಟೊನ ಸ್ವಲ್ಪ ಸಣ್ಣದಾಗಿ ಹಚ್ಚಿಟ್ಕೊಂಡು ಹಾಕ್ತಾಯಿದ್ದೀನಿ. ಟೊಮೆಟೊ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಆಪ್ಷನಲ್ಲು. ಹಾಕಿದ್ರೆ ಒಂಥರ ಟೇಸ್ಟಿಯಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಉಳಿದಿರೋ ಅನ್ನ ಅಂದರೆ ಹಿಂದಿನ ದಿವಸ ರಾತ್ರಿ ಮಾಡಿ ಬೆಳಗ್ಗೆ ಉಳಿದೋಗುತ್ತಲ್ಲ, ಆ ಥರ ಅನ್ನನ ಬಳಸ್ಕೊಂಡು ಪುದೀನ ರೈಸ್ ಮಾಡಿದ್ದೀನಿ, ಮೆಂತ್ಯ ಸೊಪ್ಪಿನ ಬಾತ್ ಮಾಡಿದ್ದೀನಿ, ಒತ್ತು ಶಾವಿಗೆ ಕೂಡ ಮಾಡಿದ್ದೀನಿ, ದೋಸೆ, ಅಕ್ಕಿ ರೊಟ್ಟಿ, ಈ ಥರದ್ದು ಎಷ್ಟೊಂದು ವೆರೈಟಿ ಐಟಮ್ಸ್ನ ಉಳಿದಿರೋ ಅನ್ನ ಬಳಸಿ ಮಾಡಿದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಚೆಕ್ ಮಾಡಿ.
ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಆಲ್ಮೋಸ್ಟ್ ಫ್ರೈ ಆಗಿದೆ. ಈಗ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಬೇಕಂದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಬಿಡ್ಲೂಬೋದು, ಬರೀ ಒಗ್ಗರಣೆನೂ ಹಾಕ್ಕೊಬೋದು. ಅರಿಶಿನ ಹಾಕಿದ್ರೆ ಒಂದು ಒಳ್ಳೆ ಬಣ್ಣ ಸಿಗುತ್ತೆ, ಅನ್ನ ತಿನ್ನುವಾಗ ಅಟ್ರಾಕ್ಟಿವ್ ಆಗು ಕಾಣುತ್ತೆ ನೋಡೋಕ್ಕೆ. ಮತ್ತು ಅರಿಶಿನ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಚಿತ್ರಾನ್ನಕ್ಕೂ ಈ ಒಗ್ಗರಣೆ ಅನ್ನಕ್ಕೂ ಏನು ಡಿಫ್ರೆನ್ಸು ಅಂತಂದರೆ, ಚಿತ್ರಾನ್ನನ ತಣ್ಣಗೆ ಅನ್ನ ತಣ್ಣಗೆ ಮಾಡಿಕೊಂಡು ಗೊಜ್ಜು ಹಾಕಿ ಕಲಸಿ ಮಾಡಿದ್ರೆ ಅದು ಚಿತ್ರಾನ್ನ ಆಗುತ್ತೆ. ಈ ರೀತಿ ಒಗ್ಗರಣೆ ಹಾಕ್ಬಿಟ್ಟು ಅನ್ನನೂ ಸೇರಿಸಿ ಚೆನ್ನಾಗಿ ಹುರಿಬೇಕು. ಆ ಥರ ಮಾಡೋದ್ರಿಂದ ಇದು ಒಗ್ಗರಣೆ ಅನ್ನ ಅಂತ ಹೇಳೋದು. ಒಂದು ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ನಾನು ಮಾಡಿರೋ ಕ್ವಾಂಟಿಟಿಗೆ ಅಷ್ಟು ಸಾಕಾಗ್ಬೋದು ಅನಿಸುತ್ತೆ. ಬೇಕಾದರೆ ಉಪ್ಪು ಟೇಸ್ಟ್ ನೋಡಿ ಮತ್ತೆ ಸೇರಿಸ್ಕೊಳ್ಳಬೋದು. ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಸಕ್ಕರೆ ಹಾಕ್ತಿದ್ದೀನಿ. ಈ ಸಕ್ಕರೆ ಹಾಕೋದ್ರಿಂದ ಅದೊಂದು ವಿಶೇಷವಾದ ಟೇಸ್ಟ್ ಕೊಡುತ್ತೆ. ಈಗ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಉಳಿದಿರೋ ಅನ್ನನ ಈಗ ಇದರಲ್ಲಿ ಸೇರಿಸ್ತೀನಿ. ಒಂದು ಬೌಲಷ್ಟು ಅನ್ನ ಉಳಿದಿತ್ತು ರಾತ್ರಿದು, ಅದನ್ನು ಈಗ ಇದರ ಒಗ್ಗರಣೆಯಲ್ಲಿ ಸೇರಿಸಿ ಚೆನ್ನಾಗಿ ಫ್ರೈ ಮಾಡಬೇಕು. ಈ ಥರ ಅನ್ನ ಹಾಕಿ ಫ್ರೈ ಮಾಡಿದ್ಮೇಲೆ ಉರಿ ಪೂರ್ತಿ ಕಡಿಮೆ ಮಾಡ್ಕೊಳ್ಬೇಕು. ಸಿಮ್ಮಲ್ಲೇ ಇಟ್ಕೊಂಡು ನಿಧಾನಕ್ಕೆ ಫ್ರೈ ಮಾಡಬೇಕು. ಇಲ್ಲೇ ತಳ ಎಲ್ಲ ಹಿಡ್ಕೊಂಬಿಡುತ್ತೆ. ಇದು ಚೆನ್ನಾಗಿ ಬಿಸಿ ಆಗಬೇಕು, ಅಲ್ಲಿವರೆಗೂ ಹುರಿರಿ. ಚೆನ್ನಾಗಿ ಫ್ರೈ ಆಗಿದೆ ಅನ್ನ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ನಿಂಬೆ ರಸ ಹಿಂಡ್ತೀನಿ. ನಿಂಬೆ ರಸ ಆಪ್ಷನಲ್ಲು, ಬೇಡ ಅಂದರೆ ಬಿಡಲೂಬೋದು. ಒಂದು ವಿಶೇಷವಾದ ರುಚಿ, ಹುಳಿನೂ ಸೇರಿದಂಗಾಗುತ್ತೆ. ಚಿತ್ರಾನ್ನಕ್ಕೆ ಹಾಕ್ದಂಗೆ ಪ್ರಾಮಿನೆಂಟಾಗಿ ಏನಿಲ್ಲಿ ಹುಳಿ ಹಾಕ್ತಾಯಿಲ್ಲ. ಈಗ ಅವಲಕ್ಕಿ ಉಪ್ಪಿಟ್ಟು ಅದಕ್ಕೆಲ್ಲ ಸ್ವಲ್ಪ ನಿಂಬೆ ರಸ ಹಿಂಡ್ತೀವಲ್ಲ, ಅಷ್ಟು ಕ್ವಾಂಟಿಟಿನಲ್ಲಿ ಹಿಂಡಿದ್ರೆ ಸಾಕು. ಇದೀಗ ರೆಡಿ ಆಯಿತು. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ತುರಿ, ಬೇಕಂದರೆ ಕಡಲೆಕಾಯಿ ಬೀಜ ಫ್ರೈ ಮಾಡಿ ಹಾಕ್ಕೊಳ್ಬೋದು, ಇಲ್ಲ ಗೋಡಂಬಿ ಬೇಕಾದರೂ ಹಾಕ್ಕೊಳ್ಬೋದು. ಹಿಂದಿನ ದಿವಸದ ಅನ್ನಕ್ಕೆ ಗೋಡಂಬಿ ಎಲ್ಲ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗುತ್ತೆ, ಹಾಗಾಗಿ ಕಡಲೆಕಾಯಿ ಬೀಜ ಹಾಕ್ಕೊಂಡ್ರೆ ತೊಂದರೆ ಇಲ್ಲ. ಕಾಯಿ ತುರಿ, ಕಡಲೆಕಾಯಿ ಬೀಜ ನಾನಿಲ್ಲಿ ಮೊದಲೇ ಹುರಿದಿಟ್ಕೊಂಡಿದ್ದೆ, ಸ್ವಲ್ಪ ಹಾಕ್ತೀನಿ. ನೋಡಿ, ಉಳಿದ ಅನ್ನದ ವೇಸ್ಟ್ ಮಾಡ್ದೇನೆ ಒಂದು ರುಚಿ ರುಚಿಯಾದ ಒಗ್ಗರಣೆ ಅನ್ನ ರೆಡಿ ಆಯಿತು.